ನೊಣ ಅಥವಾ ಸೊಳ್ಳೆ ಕಚ್ಚೋದ್ರಿಂದ ನಿಮ್ಮ ಹಸುಗಳಲ್ಲಿ ಭಯಾನಕ ರೋಗಗಳು ಉಲ್ಬಣಗೊಳ್ಳುತ್ತವೆಯೇ? ನೊಣ ಅಥವಾ ಸೊಳ್ಳೆ ಕಚ್ಚೋದ್ರಿಂದ ನಿಮ್ಮ ಹಸುವಿನ ಹಾಲಿನ ಪ್ರಮಾಣ ಕಡಿಮೆಯಾಗುತ್ತದೆಯೇ? ನೊಣ ಅಥವಾ ಸೊಳ್ಳೆ ಕಚ್ಚೋದ್ರಿಂದ ರೈತನಿಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೌದು. ನೊಣ ಅಥವಾ ಸೊಳ್ಳೆ ಕಚ್ಚೋದ್ರಿಂದ ರೋಗಗಳು ಉಲ್ಬಣಗೊಳ್ಳುತ್ತವೆ. ನೊಣ ಅಥವಾ ಸೊಳ್ಳೆ ಕಚ್ಚೋದ್ರಿಂದ ಹಾಲಿನ ಪ್ರಮಾಣ ಕಡಿಮೆಯಾಗಿ ರೈತನಿಗೆ ಆರ್ಥಿಕ ಸಂಕಷ್ಟ ಉಂಟಾಗುತ್ತದೆ. ಎಲ್ಲ ನನ್ನ ಡೈರಿ ರೈತ ಬಾಂಧವರಿಗೆ ಡಾಕ್ಟರ್ ಸಾದತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸಂಚಿಕೆಯಲ್ಲಿ ನೊಣ ಅಥವಾ ಸೊಳ್ಳೆ ಕಚ್ಚೋದ್ರಿಂದ ಹಸುಗಳಲ್ಲಾಗ್ತಕ್ಕಂತಹ ದುಷ್ಪರಿಣಾಮಗಳು ಮತ್ತೆ ನೊಣ ಅಥವಾ ಸೊಳ್ಳೆಗಳನ್ನ ಸ್ವಾಭಾವಿಕವಾಗಿ ಹೇಗೆ ತಡೆಗಟ್ಟೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ನೊಣ ಅಥವಾ ಸೊಳ್ಳೆ ಇದು ರೈತನಿಗೆ ತುಂಬಾನೇ ಆರ್ಥಿಕ ಸಂಕಷ್ಟವನ್ನು ಉಂಟು ಮಾಡ್ತವೆ. ಯಾಕಪ್ಪ ಅಂತಂದ್ರೆ ಈ ಮೇವು ತಿನ್ನೋ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಸೊ ನೊಣಗಳು ಅಥವಾ ಸೊಳ್ಳೆ ಹೋಗಿ ಇರಿಟೇಟ್ ಮಾಡೋದ್ರಿಂದ ಹಸು ಅಥವಾ ಎಮ್ಮೆಗಳು ಮೇವಿನ ಪ್ರಮಾಣನ ತಿನ್ನೋದನ್ನ ಕಮ್ಮಿ ಮಾಡುತ್ತೆ. ಸೊ ಎರಡನೇದು, ಮೇವಿನ ಪ್ರಮಾಣ ಕಡಿಮೆ ಆಯ್ತು ಅಂದ್ರೆ ಆಟೋಮೆಟಿಕಲಿ ಹಾಲಿನ ಪ್ರಮಾಣನೂ ಸಹ ಕಡಿಮೆ ಆಗುತ್ತೆ. ಎರಡನೇದು ಬಂದ್ಬಿಟ್ಟು ಕಾಯಿಲೆಗಳು, ಸುಮಾರಷ್ಟು ಕಾಯಿಲೆಗಳು, ಲಂಪಿ ಸ್ಕಿನ್ ಡಿಸೀಸ್, ಚರ್ಮಗಂಟು ರೋಗ ಅಂತ ಹೇಳ್ತೀವಿ. ಇದು ಒಂದು ಹಸುವಿನಿಂದ ಇನ್ನೊಂದು ಹಸುವಿಗೆ ಮೆಕ್ಯಾನಿಕಲ್ ಆಗಿ ನೊಣ ಅಥವಾ ಸೊಳ್ಳೆ ಕೂರೋದ್ರಿಂದ ಸ್ಪ್ರೆಡ್ ಆಗುತ್ತೆ. ಇನ್ನೊಂದು ನಿಮಗೆ ಗೊತ್ತಿರಲಿ, ಕೆಚ್ಚಲು ಬಾವು. ಕೆಚ್ಚಲು ಬಾವು ಅಂತಕ್ಕಂಥದ್ದು ಆ ನಾವು ರೋಗ ಹೆಂಗ್ ಸ್ಪ್ರೆಡ್ ಆಗುತ್ತಪ್ಪ ಅಂತ ಅಂದ್ರೆ, ಯಾವ್ದೋ ಒಂದು ಹಸುನಲ್ಲಿ ಕೆಚ್ಚಲು ಬಾವು ಆಗಿದ್ರೆ ಅಂದ್ರೆ ಅಲ್ಲಿ ಹೋಗಿ ನೊಣಗಳು ಕೂತು ಅಥವಾ ಸೊಳ್ಳೆಗಳು ಕೂತು ಎದ್ದು ಬಂದು ಇನ್ನೊಂದು ಹಸುವಿನ ತೊಟ್ಟು ಅಥವಾ ಕೆಚ್ಚಲ ಮೇಲೆ ಕುತ್ಕೊಂತು ಅಂದ್ರೆ ಅಲ್ಲಿರ್ತಕ್ಕಂಥ ರೋಗಾಣುನ ಇಲ್ಲಿಗೆ ಸ್ಪ್ರೆಡ್ ಮಾಡ್ತವೆ. ಈ ಮುಖಾಂತರನೂ ಸಹ ಕೆಚ್ಚಲು ಬಾವು ಉಂಟಾಗುತ್ತದೆ. ಕೆಚ್ಚಲು ಬಾವು ಆಗ್ಲಿ ಅಥವಾ ಚರ್ಮಗಂಟು ಕಾಯಿಲೆ ಆಗ್ಲಿ, ಇದು ಎಷ್ಟು ಭಯಾನಕವಾಗಿರುತ್ತೆ, ಆರ್ಥಿಕವಾಗಿ ಎಷ್ಟು ನಷ್ಟ ಮಾಡುತ್ತೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಸೊ ಇದ್ರ ಜೊತೆಲಿ ಆ ನೊಣ ಅಥವಾ ಸೊಳ್ಳೆಗಳು ಕಚ್ಚಿ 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 ಗಾಯಗಳನ್ನ ಉಂಟು ಮಾಡ್ತವೆ. ಕಣ್ಣಿನ ಸುತ್ತ ಇರ್ಬೋದು, ಮೈ ಮೇಲೆ, ಎಸ್ಪೆಷಲಿ ಕುತ್ತಿಗೆ ಹತ್ರ, ಬಾಲದ ಹತ್ರ, ಇಲ್ಲೆಲ್ಲ ಗಾಯಗಳನ್ನ ಉಂಟು ಮಾಡ್ತವೆ. ಈ ಗಾಯಗಳಿಂದ ಏನಾಗುತ್ತೆ, ರಕ್ತ ಸೋರುತ್ತೆ, ರಕ್ತಹೀನತೆ ಆಗುತ್ತೆ. ಇನ್ನೂ ಮುಂದುವರೆದೇನಾಗುತ್ತೆ, ಮ್ಯಾಗಟೂಂಡ್ ಅಂತ ಹೇಳ್ತೀವಿ, ಹುಳ ಬೀಳ್ತಕ್ಕಂಥದ್ದು, ಗಾಯ ಆಗಿ ಗಾಯಕ್ಕೆ ಹುಳ ಬೀಳ್ತಕ್ಕಂಥದ್ದು, ಈ ರೀತಿ ಪರಿಸ್ಥಿತಿಗಳು ಸಹ ಹಸುವಿನಲ್ಲಿ ಉಂಟಾಗುತ್ತೆ. ಇದೆಲ್ಲ ಆಯ್ತು ಅಂತಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಸತ್ತೆ ಬಿದ್ದಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಕಾಗೆಗಳು ಬಂದು ಕುಕ್ಕುತ್ತೆ, ಅಲ್ಲೆಲ್ಲೋ ಗಾಯ ಆಗುತ್ತೆ, ಆ ಮಡ್ಲಲ್ಲಿ ಗಾಯ ಆಗುತ್ತೆ, ಮಡ್ಲಲ್ಲಿ ಹುಳಗಳು ಬೀಳ್ತವೆ. ಈ ಎಲ್ಲ ಆಗ್ತಕ್ಕಂಥದ್ದು ನೊಣಗಳಿಂದ ಅಥವಾ ಈ ಕಚ್ಚತಕ್ಕಂಥ ನೊಣಗಳಿದಾವೆ, ಅದರಿಂದನೂ ಸಹ ಇದು ಉಂಟಾಗುತ್ತೆ. ಸೊ ಈ ನೊಣಗಳು ಅಥವಾ ಆ ಸೊಳ್ಳೆಯ ಲೈಫ್ ಸೈಕಲ್ ಹೆಂಗಿರುತ್ತೆ, ಜೀವನ ಚಕ್ರ ಹೆಂಗಿರುತ್ತಪ್ಪ ಅಂತಂದ್ರೆ, ಸೊ ಸೊಳ್ಳೆಗಳಲ್ಲಿ ಮೊಟ್ಟೆ ಇಡುತ್ತೆ, ಮೊಟ್ಟೆ ಆದ್ಮೇಲೆ ಲಾರ್ವಾ ಸ್ಟೇಜ್ ಬರುತ್ತೆ, ಲಾರ್ವಾ ಆದ್ಮೇಲೆ ಪ್ಯೂಪ ಆಗುತ್ತೆ, ಪ್ಯೂಪ ಆದ್ಮೇಲೆ ಆ ಅಡಲ್ಟ್ ಅಂದ್ರೆ ಸೊಳ್ಳೆ ಆಗಿ ಅದು ಹಾರಾಡೋದಕ್ಕೆ ಶುರು ಮಾಡುತ್ತೆ. ಸೊ ಆ ಇದೆಲ್ಲಪ್ಪ ತುಂಬಾನೇ ಬೆಳೀತಕ್ಕಂಥದ್ದು ಅಥವಾ ಬ್ರೀಡಿಂಗ್ ಸ್ಪಾಟ್ ಎಲ್ಲಿ ಎಲ್ಲಿ ಸಂತಾನೋತ್ಪತ್ತಿನ ನಡೆಸುತ್ತೆ ಅಂತಂದ್ರೆ ಸ್ಟಾಗ್ನೆಂಟ್ ವಾಟರ್, ನಿಂತ ನೀರು ಎಲ್ಲಿದೆ, ಡ್ಯಾಂಪ್ನೆಸ್ ಅಂದ್ರೆ ಎಲ್ಲಿ ಜಾಸ್ತಿ ಡಾರ್ಕ್ನೆಸ್ ಇದೆ ಸ್ಟೋರ್ ರೂಮ್ಗಳಲ್ಲಿ, ಅಂಥ ಜಾಗಗಳಲ್ಲಿ ಇವುಗಳು ಉತ್ ಏನು ಸಂತಾನೋತ್ಪತ್ತಿ ಚೆನ್ನಾಗಾಗುತ್ತೆ. ಎರಡನೇದು ಬಂದ್ಬಿಟ್ಟು ಫ್ಲೈಸ್. ಫ್ಲೈಸ್ ಅಲ್ಲಿ ಎರಡು ತರ ನೊಣಗಳು, ಸುಮ್ಮನೆ ಹಾರಾಡೋದೊಂದು, ಕಚ್ಚೋ ನೊಣಗಳೊಂದು. ಸೊ ಈ ನೊಣಗಳದ್ದು ಹೆಂಗಿರುತ್ತಪ್ಪ ಆ ಜೀವನ ಶೈಲಿ ಅಥವಾ ಜೀವನ ಚಕ್ರ ಅಂತ ನಾವು ನೋಡೋದಾದ್ರೆ, ಮೊಟ್ಟೆ, ಮೊಟ್ಟೆ ಆದ್ಮೇಲೆ ಲಾರ್ವಾ, ಲಾರ್ವಾದಲ್ಲಿ ಇದರಲ್ಲಿ ಮ್ಯಾಗಟ್ಸ್ ಅಂತ ಹೇಳ್ತೀವಿ, ಹುಳಗಳು. ಹುಳಗಳು ಟಿಪಿಕಲ್ ಆಗಿ ಹೇಳ್ಬೇಕಂದ್ರೆ ಹುಳಗಳಿರ್ತವೆ, ಹುಳಗಳಾಗುತ್ತೆ. ಹುಳದ ಸ್ಟೇಜ್ ಇಂದ ಪ್ಯೂಪಾ ಸ್ಟೇಜಿಗೆ ಹೋಗುತ್ತೆ. ನೆಕ್ಸ್ಟ್ ಪ್ಯೂಪಾ ಆದ್ಮೇಲೆ ಅಡಲ್ಟ್ ಆಗಿ ಹಾರಾಡುತ್ತೆ. ಸೊ ಇದ್ರದ್ದು ಬ್ರೀಡಿಂಗ್ ಸ್ಪಾಟ್ ಎಲ್ಲಪ್ಪ ಅಂತ ಅಂದ್ರೆ ಎಲ್ಲಿ ಕೊಳಿತಕ್ಕಂತಹ ಪದಾರ್ಥಗಳಿರ್ತವೆ, ಆರ್ಗ್ಯಾನಿಕ್ ಮ್ಯಾಟರ್ ಎಲ್ಲಿ ಕೊರಿತಾ ಇರುತ್ತೆ ಅಂದ್ರೆ ತಿಪ್ಪೆಗಳಿರ್ಬಹುದು, ಅಥವಾ ಚರಂಡಿ ನೀರಲ್ಲಿ ಅಥವಾ ನಿಂತ ನೀರೆಲ್ಲೋ ಇರುತ್ತೆ, ಅಲ್ಲಿ ಆ ಒಂದ್ ಸ್ವಲ್ಪ ಏನೋ ಮಲ್ಚ್ ಬಿದ್ಬಿಡುತ್ತೆ, ಅಥವಾ ಅಂದ್ರೆ ಏನೋ ಸತ್ತೆ ಬೀಳುತ್ತೆ, ಅಲ್ಲಿ ಆ ಕೋಲುಗಳೋ ಅಥವಾ ಸೊಪ್ಪೋ ಏನೋ ಕೊಳಿತಾ ಇದೆ ಅಂತಂದ್ರೆ ಅಂತಹ ಜಾಗದಲ್ಲಿ ಬೆಳೆಯುತ್ತೆ. ಎರಡನೇದು ಈ ಸ್ಪೆಷಲ್ ಆಗಿ ಯಾವ್ದೋ ಒಂದು ಪ್ರಾಣಿಗಳ ಸತ್ರೆ ಅಥವಾ ಇನ್ನೊಂದು ಬದುಕಿರ್ತಕ್ಕಂಥ ಪ್ರಾಣಿಗಳಲ್ಲೇ ಎಲ್ಲೋ ಒಂದು ಗಾಯ ಆಯ್ತಂದ್ರೆ ಅಲ್ಲೋಗಿ ಕುತ್ಕೊಂಡು ಡಿಕಂಪೋಸ್ ಆಗ್ತಾ ಇರುತ್ತೆ, ಅಲ್ಲಿ ಆ ಇದ್ರದ್ದು ಬ್ರೀಡಿಂಗ್ ಸ್ಪಾಟ್ ಆಗಿರುತ್ತೆ. ಸೊ ಇವ್ ಹಂಗಾಗಿ ಬ್ರೀಡಿಂಗ್ ಸ್ಪಾಟ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಹೆಂಗಪ್ಪ ಇದನ್ನ ತಡೆಗಟ್ಟೋದು ಅಂದ್ರೆ ನಾನು ಈಗ್ಲೇ ಆಗ್ಲೇ ಹೇಳ್ದಂಗೆ ಸೊ ಬ್ರೀಡಿಂಗ್ ಸ್ಪಾಟ್ ನ ಕಂಟ್ರೋಲ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಬ್ರೀಡಿಂಗ್ ಸ್ಪಾಟ್ ಏನು, ಶೆಡ್ ನ ಸುತ್ತ ನಿಂತಿರ್ತಕ್ಕಂಥ ನೀರಿತ್ತಂತಂದ್ರೆ ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ಬೇಕು, ಯಾವುದೇ ನಿಂತ ನೀರ್ ಇರಬಾರ್ದು, ಡ್ರೈನೇಜ್ ನ ಚೆನ್ನಾಗಿ ಮಾಡ್ಬೇಕು, ಡ್ರೈನೇಜ್ ಸಿಸ್ಟಮ್ ಮಾಡ್ಬೇಕು. ಸೊ ಅಲ್ಲಿ ನೊಣ ಇರ್ಬೋದು ಅಥವಾ ಸೊಳ್ಳೆ ಇರ್ಬೋದು, ಅದು ಸಂತಾನೋತ್ಪತ್ತಿ ಆಗ್ದಲೇ ರೀತಿ ನೋಡ್ಕೋಬೇಕು. ಸೊ ಎರಡನೇದ್ ಬಂದ್ಬಿಟ್ಟು ಶೆಡ್ ಒಳಗಡೆ ಕೆಲವೊಂದ್ರಲ್ಲಿ ಪ್ಯಾಡಾಕ್ ಅಥವಾ ಶೆಡ್ ಒಳಗಡೆನೂ ಸಹ ನೀರ್ ನಿಂತ್ಕೊಂಡಿತ್ತಿರ ಆಗ್ತಾ ಇರತ್ತೆ. ಸೊ ಅಲ್ಲಿ ಯಾವುದೇ ನೀರು ನಿಲ್ದಲೇ ರೀತಿ ನೋಡ್ಕೋಬೇಕು, ಡ್ರೈ ಆಗಿರೋ ರೀತಿ ನೋಡ್ಕೋಬೇಕು. ಶೆಡ್ ನ ಸುತ್ತ ಡ್ರೈನೇಜ್ ಸಿಸ್ಟಮ್ ನ ಮಾಡಿ ನೀರು ಹರಿಯೋ ರೀತಿ ಮಾಡ್ಬೇಕು. ಎರಡನೇದ್ ಬಂದ್ಬಿಟ್ಟು ಎರಡನೇ ಮೆಥಡ್ ಅಲ್ಲಿ ಈ ತಿಪ್ಪೆಗಳು, ತಿಪ್ಪೆಗಳನ್ನ ಸ್ವಲ್ಪ ಶೆಡ್ ಅಥವಾ ನೀವೆಲ್ಲ ಹಸುಗಳನ್ನ ಕಟ್ತೀರಾ ಆ ಜಾಗದಿಂದ ತುಂಬಾನೇ ಒಂದ್ ಹೆಚ್ಚು ಕಡಿಮೆ ಒಂದ್ ಮುನ್ನೂರ್ ನಾನ್ನೂರ್ ಮೀಟರ್ ದೂರದ ದೂರ ಇರೋ ತರ ನೋಡ್ಕೊಂಡ್ರೆ ತುಂಬಾ ಒಳ್ಳೇದು. ಆಮೇಲೆ ಈ ತಿಪ್ಪೆಗಳಲ್ಲಿ ಎಕ್ಸ್ಪೋಸ್ ಮಾಡಿ ಖಾಲಿ ಹಂಗೆ ಬಿಡೋದಕ್ಕಿಂತ ಸೊ ತೆಂಗಿನ ಗರಿ ಸೋಗೆ ಏನ್ ಬರುತ್ತೆ ಅದನ್ನ ಕಟ್ ಮಾಡಿ ಮೇಲ್ಗಡೆ ಹೊದಿಕೆ ತರ ಹಾಕ್ಬೇಕು. ಸೊ ಹೊದಿಕೆ ತರ ಹಾಕೋದ್ರಿಂದನೂ ಸ್ವಲ್ಪ ಮಟ್ಟಿಗೆ ನಾವು ಕಂಟ್ರೋಲ್ನ ಮಾಡಬಹುದು. ಆಮೇಲೆ ಒಂದು ಎರಡು ಹಸುಗಳನ್ನ ಕಟ್ಟಿರ್ತಕ್ಕಂಥ ರೈತ ಏನ್ ಮಾಡ್ಬೋದಪ್ಪ ಅಂತಂದ್ರೆ, ಒಂದು ಎರಡು ಮಾತ್ರ, ಜಾಸ್ತಿ ಹಸುಗಳು ಕಟ್ಟಿದ್ರೆ ಆಗೋದಿಲ್ಲ. ಸೊಳ್ಳೆ ಪರದೆಗಳನ್ನ ನಾವ್ ಹೆಂಗ್ ಹಾಕೋತೀವಿ, ಹಸುಗಳಿಗೂ ಸಹ ಸೊಳ್ಳೆ ಪರದೆಗಳನ್ನ ಹಾಕಿ ಸೊಳ್ಳೆ ಮತ್ತೆ ನೊಣಗಳಿಂದ ರಕ್ಷಣೆ ಮಾಡಬಹುದು. ಮೇಯ್ನ್ ಆಗಿ ಶೆಡ್ನ ಸುತ್ತ ನಿಂತಿರ್ತಕ್ಕಂಥ ನೀರ್ನ ಕ್ಲಿಯರ್ ಮಾಡ್ಬೇಕು. ಎಲ್ಲೇ ಇರ್ಲಿ, ಟೈರ್ಗಳಲ್ಲಿರ್ಲಿ ಅಥವಾ ಗುಂಡಿಗಳಲ್ಲಿರ್ಲಿ, ಯಾವುದೇ ನೀರ್ ನಿಲ್ದಲೇ ರೀತಿ ಮತ್ತೆ ಯಾವುದೇ ಕೊಳಿತಕ್ಕಂತಹ ಮೆಟೀರಿಯಲ್ಗಳು ಇಲ್ದಲೇ ರೀತಿ ನೋಡ್ಕೋಬೇಕು. ಮೂರನೇದು ಸ್ಟೋರ್ ರೂಮ್ಗಳಲ್ಲಿ ಕ್ಲೀನಾಗಿ ಇಟ್ಕೋಬೇಕು, ಹೈಜಿನಿಕ್ ಆಗಿ ಇಟ್ಕೋಬೇಕು.
ಈ ಆರೋಗ್ಯ ವರದಿಯ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ಚರ್ಚಿಸೋಣ. ಧನ್ಯವಾದಗಳು.